ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಮೂರ್ನಾಲ್ಕು ದಿನಲಿಂತ ಮನೆಯಲ್ಲಿ ಇದ್ದಿದ್ದಿಲ್ಲ, ಅದಕ್ಕೆ ವಿಡಿಯೋಗಳು ಅಪ್ಲೋಡ್ ಮಾಡಲಿಕ್ಕೆ ಅನುಕೂಲ ಆಗಿಲ್ಲ. ರಂಗೋಲಿ ಹಾಕಲಿಕ್ಕೆ ಅನುಕೂಲ ಆದ್ರೂ ವಿಡಿಯೋಗಳು ಅಪ್ಲೋಡ್ ಮಾಡುವ ಅವಕಾಶನೇ ಸಿಕ್ಕಿಲ್ಲ. ಇವತ್ತು ಶುಕ್ರವಾರ ಎಲ್ಲ ವಿಶೇಷ ರಂಗೋಲಿ ಹೇಳಿಕೊಡ್ತೀನಿ. ಎಲ್ಲರೂ ಮೆಸೇಜ್ ಮಾಡ್ತಾ ಇರಲ್ಲ, ಅಲಂಕಾರಗ ಹಾಕಿದ ರಂಗೋಲಿ ಏನು ಮಾಡ್ತೀರಿ ಅಂತ ಹೇಳಿ. ಹೀಗೆಲ್ಲ ಒಂದು ಡಬ್ಬಿದಾಗ ಸ್ಟೋರ್ ಮಾಡಿ ಇಡ್ತಾಯಿನಿ. ಅನುಕೂಲ ಆದಾಗ, ಅವಕಾಶ ಇದ್ದಾಗ, ನದಿ ದಂಡಿಗೆ ಹೋದಾಗ ನೀರಲ್ಲಿ ಬಿಡಬೇಕು ಅಂತ ಹೇಳಿ ಹಿಂಗೆ ಸ್ಟೋರ್ ಮಾಡಿ ಇಡ್ತಾಯಿನಿ. ಅಂದಿನಲ್ಲ 2 ದಿವಸ ಮನೆಯಲ್ಲಿ ಇದ್ದಿಲ್ಲ ಅಂತ ಹೇಳಿ, ಅದಕ್ಕೆ ಇವೆಲ್ಲ ರಂಗೋಲಿ ಎಲ್ಲ ತೆಗೆದು ಮಣಿಗಳು ಎಲ್ಲ ಮತ್ತು ರಂಗೋಲಿ ಹಾಕಲಿಕ್ಕೆ ಎಲ್ಲ ನೀಟ್ ಮಾಡಿ ಇಡ್ತಾಯಿನಿ. ಇನ್ನು ಸ್ವಲ್ಪ ದಿನ ಚಾತುರ್ಮಾಸ ರಂಗೋಲಿ ನಾನು ಬಿಡಿಸ್ಕೋಬೇಕು. ಸ್ವಲ್ಪ ದಿನ ಮಿಸ್ ಆಗಿದ್ವು ದಿನಗಳು ಅವಲ್ಲ, ಅವೆಲ್ಲ ಈಗ ಕಂಟಿನ್ಯೂ ಆಗಿ ಕಾರ್ತಿಕ ಮಾಸ ಎಲ್ಲ ರಂಗೋಲಿ ಅಲಂಕಾರ ಅವೇ ಹಾಕಿದ್ದೀನಿ. ಗುರುವಾರ ಶುಕ್ರವಾರ 2 ದಿವಸ ಲಕ್ಷ್ಮೀ ರಂಗೋಲಿ ಅಲಂಕರಿಸ್ತೀನಲ್ಲ, ಇವತ್ತು ಶುಕ್ರವಾರ ಸೌಭಾಗ್ಯ ರಂಗೋಲಿ, ಲಕ್ಷ್ಮೀ ಹೃದಯ ರಂಗೋಲಿ, ಶ್ರೀಚಕ್ರ ರಂಗೋಲಿ ಬರೆದು, ಅಷ್ಟದಳ ಪದ್ಮ ಕಮಲ ಬರೆದು, 24 ಶಂಖಚಕ್ರ ಬರೆದು ಶೇಷದೇವ್ರನ್ನ ಅಲಂಕರಿಸೀನಿ. ಸೌಭಾಗ್ಯ ರಂಗೋಲಿ ಮತ್ತು ಹೃದಯ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಆಲ್ರೆಡಿ ಚಾನಲ್ದಾಗ ಭಾಳ ಸರ್ತಿನೇ ಹಾಕಿ ತೋರಿಸಿನಲ್ಲ, ಅದಕ್ಕೆ ಆ ವಿಡಿಯೋನ ಆ್ಯಡ್ ಮಾಡ್ತಾ ಇಲ್ಲ. ಓನ್ಲಿ ಶ್ರೀಚಕ್ರ ಮತ್ತು ಅಷ್ಟದಳ ಪದ್ಮಕ್ಕೆ ಲಕ್ಷ್ಮೀದೇವಿನ ಶಂಖಚಕ್ರ 24 ಶಂಖಚಕ್ರ ಹಾಕಿ ಶೇಷದೇವ್ರನ್ನ ಅಲಂಕಾರ ಮಾತ್ರನೇ ವಿಡಿಯೋದಾಗ ತೋರಿಸ್ತಾ ಇದೀನಿ. ರಂಗೋಲಿನ ನೋಡ್ರಿ. ಒಂದು ವೇಳೆ ರಂಗೋಲಿ ಇಷ್ಟ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿರಿ.
ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತರಂಗನು ಲಕ್ಷ್ಮೀಕಾಂತ ಸರ್ವಾಂತರ್ಯಾಮಿ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತರಂಗನು ಲಕ್ಷ್ಮೀಕಾಂತ ಸರ್ವಾಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಬೇಡಿದವರ ಕೊಡುವ, ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಬೇಡಿದವರ ಕೊಡುವ, ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಗಾಡಿಕರನು ಗರುಡರೂಢ ಗುಣವಂತ ಮಹ ಪ್ರೌಢ ಪ್ರತಾಪ ಜಗದಿ ಗೂಢದಿಂ ಸಂಚರಿಪ. ಗಾಡಿಕರನು ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢದಿಂ ಸಂಚರಿಪ. ಪಾಡಿ ಪೊಗಳಿ ಕೊಂಡಾಡುವರ ಮುಂದಾಡುತ್ತಲಿಪ್ಪನು ಕಾಡೊಳಗಿದ್ದರು. ಪಾಡಿ ಪೊಗಳಿ ಕೊಂಡಾಡುವರ ಮುಂದಾಡುತ್ತಲಿಪ್ಪನು ಕಾಡೊಳಗಿದ್ದರು. ಕೇಡಿಗನೇ ನಾಡಾಳುಗನಂದದಿ ಈಡುಂಟೇನೋ ಈ ವೆಂಕಟನಿಗೆ ಇಂಥ ಪ್ರಭುವ ಕಾಣೆನೋ. ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತ ವರ್ಗಕ್ಕೆ ಸುಲಭ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತ ವರ್ಗಕ್ಕೆ ಸುಲಭ. ನಿರ್ಗುಣ ನಿರ್ವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಗ ಸಂಪದ ಬೀವ ದೀರ್ಘಾಯುವಂತನಾದ ಭಾರ್ಗವ ರಾಮ ನೃಪರ್ಗಳನ್ನೆಲ್ಲರಣಾಗ್ರದಿ ಜಯಿಸಿದ ಉಗ್ರ ಪ್ರತಾಪ. ಭಾರ್ಗವ ರಾಮ ನೃಪರ್ಗಳನ್ನೆಲ್ಲ ರಣಾಗ್ರದಿ ಜಯಿಸಿದ ಉಗ್ರ ಪ್ರತಾಪ ಸುರಾಗ್ರಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡ್ಯಘ ದುರ್ಗವ ಕಡಿವಾಯಿಂಥ ಪ್ರಭುವ ಕಾಣೆನೋ, ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಸರಸಿ ಜಾಸನ ಮನ್ಮಥ ಈರುವರು ಸುತರು ಸುರತರಂಗಿಣಿ ತನುಜೇ. ಸರಸಿ ಜಾಸನ ಮನ್ಮಥ ಈರುವರು ಸುತರು ಸುರತರಂಗಿಣಿ ತನುಜೇ. ಪುರವೇ ವೈಕುಂಠ ಇಂದ್ರಾದ್ಯಮರರೆ ಕಿಂಕರರು ಗರುಡನೆ ತುರಗ ಉರಗ ಪರ್ಯಂಕ ನಿಷ್ಕಳಂಕ ಸರಿದೊರೆಗಳ ನಾರಿಯನು ವೆಂಕಟಗಿರಿಯಲಿ ಮೆರೆಯುವ ಕರುಣಿಗಳ ರಸನೆ. ಸರಿದೊರೆಗಳ ಆರಿಯನು ವೆಂಕಟಗಿರಿಯಲಿ ಮೆರೆಯುವ ಕರುಣಿಗಳ ರಸನೆ. ಮರೆಯದೆ ಪೊರೆಯುವ ಶರಣಾಗತರನು ಮರುತಾಂತರ್ಗತ ಸಿರಿ ಜಯ ವಿಠಲ ಸುಲಭ ಪ್ರಭುವ ಕಾಣೆನೋ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತ ವರ್ಗಕ್ಕೆ ಸುಲಭ. ನಿರ್ಗುಣ ನಿರ್ವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಗ ಸಂಪದ ವೀವ ದೀರ್ಘಾಯುವಂತ
ನೋಡಿರಲ್ಲ ರಂಗೋಲಿ ಅಲಂಕಾರ. ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಉಗ್ರ ಪ್ರತಾಪ ಸುರಾಗ್ರ ಕನ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡ್ಯಘ ದುರ್ಗವ ಕಡಿವಾಯಿಂಥ ಪ್ರಭುವ ಕಾಣೆನೋ, ಈ ಜಗದೊಳಗಿಂಥ ಪ್ರಭುವ ಕಾಣೆನೋ.